ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮನೆ ಕೋಳಿ ಹತ್ತು ಮೊಟ್ಟೆ ಕೂರಿಸಿದೆ, ಹತ್ತು ಕೂಡ ತಗೊಂಡಿದೆ. ಯಾವಾಗಲೂ ಇಷ್ಟು ಮೊಟ್ಟೆ ತೆಗೆದಿದ್ದಿಲ್ಲ ಅದು, ಇವಾಗಲೇ ಅದು ಈ ಥರ ಇಷ್ಟನ್ನು ಕೋಳಿನೂ ತೆಗೆದಿರೋದು ನೋಡಿ ತುಂಬ ಖುಷಿಯಾಯಿತು. ನನ್ನ ಮಗಳಿಗಂತೂ ತುಂಬ ಖುಷಿಪಟ್ಲು, ಅಮ್ಮ ಇಟ್ಕೊಡಿ ಅಮ್ಮ ಇಟ್ಕೊಡಿ ಅಮ್ಮ ಅಂತ. ಒಂದು ಸಲ ಹಿಡಿದು ಕೊಟ್ಟೆ, ಅದ್ರಮ್ಮ ಓಡ್ ಬಂತು, ಹಾಗಾಗಿ ಅವಳು ಬಿಟ್ಬಿಟ್ಲು. ಈಗಲೂ ಕೂಡ ಅವಳು ಇಟ್ಕೊಡಿ ಅಮ್ಮ ಅಂತಾಳೆ. ಇದನ್ನೆಲ್ಲ ಇವಾಗ ಹುಷಾರಾಗಿ ನೋಡ್ಕೋಬೇಕು. ಇಲ್ಲಿ ಸ್ವಲ್ಪ ಮುಂಗುಸಿ ಕಾಟ ಇದೆ, ಹಾಗಾಗಿ ಇದೆಲ್ಲ ಹುಷಾರಾಗಿ ನೋಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಪುಟ್ಟ ಪುಟ್ಟ ಮರಿಗಳೆಲ್ಲ ನೀರು ಕುಡಿತಾ ಇದೆ ಅಂತ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಇವತ್ತು ಎಕ್ಸಾಮ್ ಆಗಿರೋದ್ರಿಂದ ನನ್ನ ದೀಕ್ಷಾ ಬೇಗನೆ ಟ್ಯೂಷನ್ಗೆ ರೆಡಿ ಆಗ್ತಾ ಇದ್ದಾಳೆ. ಹಾಗೆಯೇ ಈಗ ನೋಡಿ ಟ್ಯೂಷನ್ ಬ್ಯಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ. ಇಷ್ಟೊತ್ತು ತನಕ ಅಲ್ಲಿ ಆಟಾಡೋಕೆ ಹೋಗಿದ್ಲು, ಈಗ ಆಟಾಡೋಕೆ ಬಂದು ಟ್ಯೂಷನ್ಗೆ ರೆಡಿ ಆಗ್ತಾ ಇದ್ದಾಳೆ ಇವಾಗ. ಹಾಗೆಯೇ ನೋಡಿ ನನ್ನ ಮಗಳು ಆರ್ಟಿಫಿಷಿಯಲ್ ನೈಲ್ಸ್ ಮಾಡ್ಕೊಂಡಿದ್ದಾಳೆ, ತೋರಿಸ್ತೀನಿ. ಅದು ಪೇಪರಿಂದ ಮಾಡಿರೋದವಳು, ಅದ್ರ ಮೇಲೆ ನೈಲ್ಸ್ ಹಾಕಿದ್ದಾಳೆ. ನೋಡಿ ಬಚ್ಚಿಟ್ಕೋತಾ ಇದ್ದಾಳೆ, ನೋಡಿ ಯಾವ ಥರ ಮಾಡಿದ್ದಾಳೆ ಅಂತ. ತುಂಬಾ ಚೆನ್ನಾಗಿ ಮಾಡ್ಕೊಂಡವಳೆ. ಹಾಗೆಯೇ ಬರ್ತಾವಳು ಟ್ಯೂಷನ್ ಬಿಟ್ಟು ಅವರಕ್ಕೆ ಮತ್ತು ಸ್ವಲ್ಪ ತರಕಾರಿ ತೊಗೊಂಬಂದೆ, ನಾಳೆ ಅವರೆಕಾಳು ಉಪ್ಪಿಟ್ಟು ಮಾಡೋಣ ಅಂತ. ಇವಾಗ ಇದನ್ನೆಲ್ಲ ಬಿಡಿಸ್ಬೇಕು. ಹಾಗೆ ಅವರೆಕಾಯಿ ಬಿಡಿಸ್ಮೇಲೆ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಮಾಡ್ಕೋತಾ ಇದೆ. ಹಾಗೆಯೇ ಸಂಜೆ ಊಟಕ್ಕೆ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೊಳಕೆ ಕಾಳು ಅಂದರೆ ತುಂಬ ಇಷ್ಟ ನನಗಂತೂ, ಅದು ಹೆಲ್ತಿಯಾಗಿರುತ್ತೆ. ಮತ್ತು ಒಂದು ಮಿಕ್ಸರ್ ಜಾರಿಗೆ ಎರಡು ಹಿಡಿಯಷ್ಟು ತೆಂಗಿನಕಾಯಿ ಹಾಕಿ, ಮತ್ತು ಅದಕ್ಕೆ ಒಂದು ಟೇಬಲ್ ಸ್ಪೂನು ಹುರ್ಗಡ್ಲೆ, ಒಂದು ಕಾಲು ಟೇಬಲ್ ಸ್ಪೂನು ಗಸಗಸೆ, ಒಂದು ಮೂರಿಂದ ನಾಲ್ಕು ಲವಂಗ, ಒಂದು ಮೂರಿಂದ ನಾಲ್ಕು ಚಕ್ಕೆ, ಮತ್ತು ಒಂದೆರಡು ಮೀಡಿಯಮ್ ಸೈಜ್ ಟೊಮೊಟೊನ ಕಟ್ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ. ನಾನು ಇಷ್ಟೇ ಮಸಾಲೆ ಹಾಕೋದು ಇದಕ್ಕೆಲ್ಲ, ನಾನು ತುಂಬ ಮಸಾಲೆಯನ್ನು ಯೂಸ್ ಮಾಡಲ್ಲ. ಜಾಸ್ತಿ ಮಸಾಲೆ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗಾಗಿ ನಾನು ಮಸಾಲೆ ಜಾಸ್ತಿ ಯೂಸ್ ಮಾಡಲ್ಲ. ಇವಾಗ ಇದನ್ನು ಆದಷ್ಟು ನುಣ್ಣಗೆ ರುಬ್ಕೊಬಿಡೋಣ. ನೋಡಿ ಇವಾಗ ರುಬ್ಬಾಗಿದೆ. ಇವಾಗ ಒಂದು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನು ಎಣ್ಣೆ, ಮತ್ತು ಒಂದೇ ಒಂದು ಮೀಡಿಯಮ್ ಸೈಜು ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಅದನ್ನು ಈರುಳ್ಳಿ ಸಣ್ಣ ಸಣ್ಣದಾಗಿ ಹಚ್ಚಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದ್ರೆ ಇದಕ್ಕೆ ಸ್ವಲ್ಪ ಸ್ವೀಟ್ ಬಂದ್ಬಿಡುತ್ತೆ, ಹಾಗಾಗಿ ನಾನು ಈರುಳ್ಳಿನ ಇದಕ್ಕೆ ಸ್ವಲ್ಪನೇ ಹಾಕಿದ್ದೀನಿ. ಮತ್ತು ಮೊಳಕೆ ಕಾಳನ್ನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಅದ್ರ ಜೊತೆನೇ ಆಲೂಗೆಡ್ಡೆ ಮತ್ತು ಬದನೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಇಷ್ಟು ನೀವು ಒಗ್ಗರಣೆಯಲ್ಲಿ ಒಂದು ಐದು ನಿಮಿಷ ಮೀಡಿಯಮ್ ಉರಿಯಲ್ಲೇ ಇದೆಲ್ಲ ಫ್ರೈ ಆಗಬೇಕು. ಆವಾಗ ಹಸಿ ಸ್ಮೆಲ್ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು. ಇಷ್ಟು ಇವಾಗ ಚೆನ್ನಾಗಿ ಫ್ರೈ ಮಾಡೋಣ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ. ನಾನು ಈರುಳ್ಳಿ ಯಾಕಪ್ಪ ಕಡಿಮೆ ಹಾಕ್ತೆ ಅಂದರೆ ಮೊಳಕೆ ಕಾಳು ಸ್ವಲ್ಪ ಸ್ವೀಟ್ ಇರುತ್ತೆ, ಹಾಗಾಗಿ ನಾನು ಈರುಳ್ಳಿನ ಸ್ವಲ್ಪ ಕಡಿಮೆ ಹಾಕ್ತೀನಿ. ಇವಾಗ ಇದಕ್ಕೆ ರುಬ್ಬಿರುವಂಥ ಮಸಾಲೆನ ಹಾಕೋಣ. ಒಂದು ಸಲ ಮಸಾಲೆನ ಮಿಕ್ಸ್ ಮಾಡಿ ಕಾಳು ಜೊತೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಅದೇ ಜಾರ್ನಲ್ಲಿ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ, ಮುದ್ದೆಗೆ, ರೈಸ್ಗೆ ಮತ್ತು ಚಪಾತಿಗೆ ಎಲ್ಲಕ್ಕೂ ಕೂಡ ಸೂಪರಾಗಿರುತ್ತೆ. ಇವಾಗ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಒಂದೆರಡು ಸ್ಪೂನಷ್ಟು ನಾನು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿ ನೋಡಿ, ಇಷ್ಟ ಅದೇ ಇದ್ದರೆ ಸಾಕು. ಇವಾಗ ಕುಕ್ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಇದು ವೆಡ್ ಎರಡು ವಿಸಲ್ ಬಂದರೆ ಸಾಕು. ನೋಡಿ, ರೆಡಿಯಾಗಿದೆ. ಫ್ಲೇವರ್ ಅಂತೂ ಸೂಪರಾಗಿ ಬರ್ತಾಯಿದೆ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.